ಆತ್ಮೀಯ ಬಂಧುಗಳೇ, ಭಗವಂತ ಭಕ್ತರನ್ನು ಇಷ್ಟಪಡ್ತಾನೆ ಅಂತ ಕೇಳಿದ್ದೇವೆ. ಆದರೆ ಆ ಭಕ್ತನಾದವನು ಹೇಗಿರಬೇಕು, ಭಕ್ತನ ಲಕ್ಷಣಗಳು ಏನು ಅನ್ನೋದನ್ನು ನಾವು ಚಿಂತನೆ ಮಾಡಬೇಕು. ಯಾಕೆ ಚಿಂತನೆ ಮಾಡಬೇಕು ಅಂತಂದರೆ, ಅದರಿಂದ ನಾವು ಚಿಂತನೆಯನ್ನು ಮಾಡ್ತಾ ಮಾಡ್ತಾ ಆ ಲಕ್ಷಣಗಳು ನಮ್ಮಲ್ಲಿವೆಯೇ ಎನ್ನುವುದನ್ನು ನಾವು ಪರೀಕ್ಷೆ ಮಾಡಿಕೊಂಡು ಅವುಗಳನ್ನು ಅಳವಡಿಸಿಕೊಂಡು ಭಗವಂತನ ಪ್ರೀತಿಯನ್ನು, ಭಗವಂತನ ಕೃಪೆಯನ್ನು ಪಡೆದುಕೊಳ್ಳೋದಕ್ಕೆ ಪ್ರಯತ್ನಿಸಬೇಕು. ಅವನು ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರ ಕರುಣ ಏವಚ ನಿರ್ಮಮೋ ನಿರಹಂಕಾರ ಸಮದುಃಖ ಸುಖಕ್ಷಮಿ. ಇಲ್ಲಿ ಸುಮಾರು ಎಂಟು ಹತ್ತು ಗುಣಗಳನ್ನು ಅವನು ಹೇಳ್ತಾನೆ. ಮೊದಲನೆಯ ಗುಣ ಅದ್ವೇಷ್ಟ ಸರ್ವಭೂತಾನಾಂ. ಅದ್ವೇಷ್ಟ ಸರ್ವಭೂತಾನಾಂ ಅಂದರೆ ಯಾವ ಜೀವಿಗಳನ್ನು ನಾವು ದ್ವೇಷಿಸದೇ ಇರಲಿ, ದ್ವೇಷಿಸಬಾರದಂತೆ. ನೋಡಿ ಹೇಗೆ ಭಗವಂತ ಇಚ್ಛೆ ಪಡುವಂಥದ್ದು. ಅವನು ನಾವು ದೇವಸ್ಥಾನಕ್ಕೆ ಹೋಗುವುದು, ಪೂಜಾದಿಗಳನ್ನು ಮಾಡುವುದು, ಮಾಡಿಸುವುದು ಮತ್ತು ಇನ್ನು ಹಲವಾರು ಧಾರ್ಮಿಕ ಕ್ರಿಯೆಗಳಲ್ಲಿ ಪಾಲ್ಗೊಳ್ಳುವುದು, ಇವೆಲ್ಲವೂ ಕೂಡ ಆ ಭಕ್ತರ ಲಕ್ಷಣಗಳೇ ಹೌದಾದರೂ ಕೂಡ ಭಗವಂತ ಇಷ್ಟಪಡುವಂಥದ್ದು ಅದನ್ನು ದೇವಸ್ಥಾನಕ್ಕೆ ಹೋಗಿ ಇದೆಲ್ಲ ಮಾಡುವುದು ಮಾಡುವುದು ಒಂದಾದರೆ ಅದು ನಮ್ಮ ಧಾರ್ಮಿಕ ಕ್ರಿಯೆಗಳು. ಆದರೆ ಅವು ನಿಜವಾದ ಭಕ್ತನ ಲಕ್ಷಣಗಳು ಅವೇ ಅಷ್ಟೇ ಅಲ್ಲ, ಅವುಗಳ ಜೊತೆಗೆ ಈ ಗುಣಗಳಿರಬೇಕು. ಏನಂದರೆ ಅದ್ವೇಷ್ಟ ಸರ್ವಭೂತಾನಾಂ, ಯಾವ ಜೀವಿಗಳನ್ನು, ಸರ್ವಭೂತಗಳಲ್ಲೂ ಯಾವುದೇ ಜೀವಿಗಳನ್ನು ನಾವು ದ್ವೇಷಿಸಬಾರದು ಅಂತ. ಯಾರಲ್ಲಿ ದ್ವೇಷ ಇದೆಯೋ ಅವನು ಭಕ್ತನೇ ಅಲ್ಲ, ಅಂದರೆ ಭಗವಂತ ಇಷ್ಟಪಡುವಂಥ ಭಕ್ತ ಅಲ್ಲ. ಯಾವುದೇ ದೇವಸ್ಥಾನಕ್ಕೆ ಭಕ್ತ ಆಗಿರ್ಬೋದು, ಮಠಕ್ಕೆ ಭಕ್ತ ಆಗಿರ್ಬೋದು, ಸ್ವಾಮಿಗಳಿಗೆ ಭಕ್ತ ಆಗಿರ್ಬೋದು, ಆದರೆ ಭಗವಂತನ ಭಕ್ತ ಆಗಬೇಕಂದ್ರೆ ಈ ಗುಣಗಳೇ ಇರಬೇಕು. ಅದರಲ್ಲಿ ಮೊದಲನೇದೇ ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರ ಕರುಣ ಏವಚ. ಎಲ್ಲ ಜೀವಿಗಳ ಜೊತೆ ದ್ವೇಷ ಇರಬಾರ್ದು ಅನ್ನೋದು ಒಂದು ಭಾಗ. ದ್ವೇಷ ಇರಬಾರ್ದು ಅಂತಂದರೆ ಇನ್ನೊಂದು ಏನಿರಬೇಕು? ಮೈತ್ರ, ಮೈತ್ರಿ ಭಾವ, ಎಲ್ಲರೊಂದಿಗೆ ಮಿತ್ರ ಭಾವ ಹೊಂದಿರಬೇಕು. ಇವು ಭಕ್ತನ ಎರಡನೆಯ ಲಕ್ಷಣ. ಮೊದಲೇದ್ದು ದ್ವೇಷ ಇಲ್ಲದೇ ಇರೋದು, ಎರಡನೇದು ಮೈತ್ರ. ಮೈತ್ರ ಅಂತಂದರೆ ಮೈತ್ರಿ ಭಾವನೆ. ಆಮೇಲೆ ಕರುಣ ಏವಚ, ಕರುಣೆ, ಜೀವಿಗಳಲ್ಲಿ ಕರುಣೆ ಇರಬೇಕು. ಯಾಕೆಂದರೆ ಅದೊಂದು ದೈವಿ ಗುಣ. ಭಗವಂತನೇ ನಮ್ಮೆಲ್ಲ ಎಲ್ಲ ಜೀವಿಗಳ ಮೇಲೆ ಆ ಕರುಣೆಯನ್ನು ಹರಿಸಿದ್ದಾನೆ. ಆದ್ದರಿಂದ ಅದು ಒಂದು ಗುಣ. ಹೀಗೆ ಈ ಮೂರು ಅದ್ಭುತವಾದಂಥ ಗುಣಗಳು ಪ್ರಾರಂಭದಲ್ಲಿರುವಂಥದ್ದು. ಮುನ್ನೆದ್ದು ನಿರ್ಮಮೋ, ಯಾವುದು ನಂದು ಅಂತಕ್ಕಂಥ ಭಾವನೆ ಇರಬಾರ್ದು. ನಿರಹಂಕಾರ ನೋಡಿ, ಆವಾಗಲೇ ಹಿಂದಿನ ದಿನ ನಾವು ಹೇಳಿದ್ವಿ, ನಿನ್ನೆ ದಿನ ನೋಡಿದ್ವಿ, ಸರಳತೆ ಅಂತ ಹೇಳಿದ್ವಲ್ಲ. ಅಹಂಕಾರ ಇಲ್ಲ ಅಂತಂದರೆ ಆ ಸರಳತೆ ನಮಗೆ ಬರುತ್ತದೆ. ನಿರಹಂಕಾರ ಇರಬೇಕು. ಸಮ ದುಃಖ ಸುಖ ಕ್ಷಮೆ, ಸುಖ ದುಃಖಗಳಲ್ಲಿ ಒಂದು ಸಮನಾದ ಭಾವನೆ ಇರಬೇಕು. ಕ್ಷಮೆ ಅಂತಂದರೆ ಬೇರೆಯವರ ತಪ್ಪುಗಳನ್ನು ನಾವು ಕ್ಷಮಿಸಬೇಕು. ಯಾಕೆಂದರೆ ನಮ್ಮೆಲ್ಲ ತಪ್ಪುಗಳನ್ನು, ಎಲ್ಲರ ತಪ್ಪುಗಳನ್ನು ಕೂಡ ಆ ಭಗವಂತ ಕ್ಷಮಿಸ್ತಾ ಇದ್ದಾನೆ, ಕರುಣಾಮಯನಾಗಿದ್ದಾನಂತಲೇ ನಾವು ಅವನನ್ನು ಸ್ಮರಣೆ ಮಾಡ್ತಾ ಇದ್ದೇವೆ. ಆದ್ದರಿಂದ ಆ ಭಗವಂತನ ಗುಣಗಳಲ್ಲಿ ಒಂದಾದಂಥ ಆ ಕ್ಷಮಾಗುಣ ಅದು ನಮಗೆ ಇರಬೇಕು. ಅದಕ್ಕೆ ಕಬೀರದಾಸರು ಹೇಳ್ತಾರೆ, ಕ್ಷಮೆ ಇರುವೇಳೆ ನೀನು, ಕ್ಷಮೆ ಇರುವ ಎಲ್ಲಿರ್ತದೆ ಎಲ್ಲಿದೆಯೋ ಅಲ್ಲಿ ಭಗವಂತನೇ ಇರ್ತಾನೆ ಅಂತ. ಹೀಗೆ ಈ ಗುಣಗಳೆಡೆಗೆ ನಮ್ಮ ಚಿತ್ತವನ್ನು ಹರಿಸಿದಾಗ ನಮ್ಮ ಧಾರ್ಮಿಕ ಕ್ರಿಯೆಗಳ ಜೊತೆಗೆ ಅದು ಈ ಭಾವಗಳು ಬರಬೇಕು, ಭಕ್ತಿ ಬರಬೇಕು. ಭಕ್ತಿಯೇ ಮುಖ್ಯವಾದಂಥದ್ದು. ಈ ನೋಡಿ, ಒಂದು ತರಕಾರಿ ಎಲ್ಲ ಪಾತ್ರೆ ಎಲ್ಲ ಚೆನ್ನಾಗಿದೆ, ತರಕಾರಿ ಬೇರೆ ಬೇರೆ ತರಕಾರಿಗಳನ್ನ ಹೆಚ್ಚಿ ತ ಪಾತ್ರೆಲಿ ಹಾಕಿದರೆ ತರಕಾರಿ ಎಲ್ಲ ಚೆನ್ನಾಗಿರ್ತದೆ. ಆದರೆ ಅದನ್ನು ಒಲೆ ಮೇಲೆ ಇಟ್ಟಾಗ ಬೆಂಕಿಯನ್ನು ಹೊತ್ತಿಸ್ತಾ ಇದ್ದರೆ ಅದು ಬೇಯುವುದಿಲ್ಲ, ಅಡುಗೆ ಆಗೋದಿಲ್ಲ. ಹೇಗೋ ಹಾಗೆ ನಾವು ಏನೇ ಧಾರ್ಮಿಕ ಕ್ರಿಯೆಗಳನ್ನು ಹೊರಗಡೆಗೆ ಮಾಡಿದರೂ ಕೂಡ ಒಳಗಡೆಗೆ ಈ ಭಕ್ತಿ ಭಾವ ಅಂತಕ್ಕಂಥ ಅನ್ನುವಂಥದ್ದನ್ನು ಅನ್ನುವಂಥ ಬೆಂಕಿಯನ್ನು ಹೊತ್ತಿಸ್ತಾ ಇದ್ದರೆ ನಮ್ಮಲ್ಲಿರ್ತಕ್ಕಂಥ ಯಾವುದೇ ಧಾರ್ಮಿಕ ಕ್ರಿಯೆಗಳು ಕೂಡ ಅರ್ಥವನ್ನು ಕೊಡುವುದಿಲ್ಲ, ಜೀವನಕ್ಕೆ ಶಾಂತಿಯನ್ನು ಕೊಡುವುದಿಲ್ಲ. ಆದ್ದರಿಂದ ಭಕ್ತಿಯನ್ನು ಬೆಳೆಸಿಕೊಳ್ಳೋಣ, ಅದರ ಜೊತೆಗೆ ಭಕ್ತನ ಲಕ್ಷಣಗಳಂಥ ಇವನ ಗುಣಗಳನ್ನು ಬೆಳೆಸಿಕೊಳ್ಳೋಣ.